ಸ್ವಾಗತವನ್ನು ಬಯಸ್ತಾ, ನಮ್ಮ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸಂಸ್ಥೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಶ್ರೀಮತಿ ಸುನೀತಾ ದೇವರು ಉಪಸ್ಥಿತರಿದ್ದಾರೆ ಮತ್ತು ನಮ್ಮ ಆಲ್ ಇಂಡಿಯಾ ಲೆವೆಲಲ್ಲಿ ಬಯಾಲಜಿ ಹೆಸರು ಮಾಡಿರ್ತಕ್ಕಂಥ ಶ್ರೀ ಕಣ್ಣನ್ ಅವರು ಉಪಸ್ಥಿತರಿದ್ದಾರೆ. ಮತ್ತು ಜಿಲ್ಲೆಯಲ್ಲಿ, ಅದು ಪ್ರಮುಖವಾಗಿ ನಗರದಲ್ಲಿ ಸುಮಾರು ಹದಿನೆಂಟರಿಂದ ಇಪ್ಪತ್ತು ವರ್ಷಗಳ ಹಿಂದೆ ಗ್ಲೋಬಲ್ ಎಜುಕೇಷನ್ ಸೊಸೈಟಿ ಅಡಿಯಲ್ಲಿ ಪ್ರಿಯದರ್ಶಿನಿ ಶಾಲೆ ಅಂತೇಳಿ ಒಂದು ಪ್ರಾರಂಭವನ್ನು ಮಾಡಿದ್ವಿ. ಅದು ಈಗ ಈ ರಾಜ್ಯದಲ್ಲೇ ಅತ್ಯಂತ ಯಶಸ್ವಿಯಾಗಿ ಪ್ರೌಢಶಾಲೆ ಮತ್ತು ಶಾಲೆ ಹೊರಹೊಮ್ಮಿದೆ. ನೂರಕ್ಕೆ ನೂರು ಫಲಿತಾಂಶವನ್ನು ಕೊಡುವ ಜೊತೆಯಲ್ಲಿ ಕಳೆದ ಹನ್ನೆರಡು ವರ್ಷದಿಂದಲೂ ಕೂಡ ರಾಜ್ಯದಲ್ಲಿ ಎರಡನೇ ರ್ಯಾಂಕನ್ನು ಎಸ್ ಎಸ್ ಎಲ್ ಸಿಯಲ್ಲಿ ಪಡಿತಾ, ಈ ಬಾರಿ, ಕಳೆದ ಬಾರಿ ಎರಡು ವರ್ಷಗಳಿಂದ, ಕಳೆದ ಬಾರಿ ಮತ್ತು ಈ ವರ್ಷ ಜಿಲ್ಲೆಯಲ್ಲಿ ಕೊಡುವಂಥ ಅತ್ಯುತ್ತಮ ಶಾಲೆ ಅಂತೇಳಿ ಶಿಕ್ಷಣ ಇಲಾಖೆ ನಮ್ಮ ಪ್ರಿಯದರ್ಶಿನಿ ಶಾಲೆಗೆ ಪ್ರಶಸ್ತಿಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು ನಮಗೆ ಹೆಮ್ಮೆಯ ವಿಚಾರ. ಕ್ವಾಲಿಟಿ ಸ್ಕೂಲ್ ಅಂತ ಕೊಟ್ಟಿರ್ತಕ್ಕಂಥದ್ದು ಪ್ರಿಯದರ್ಶಿನಿ ಶಾಲೆ. ಅದರ ಸ್ಫೂರ್ತಿಯಾಗಿ ಶಿವಮೊಗ್ಗದಲ್ಲಿ ನಾವು ಒಂದು ಒಳ್ಳೆಯ ವಿಜ್ಞಾನ ಪಿ ಯು ಕಾಲೇಜ್ ಪ್ರಾರಂಭ ಮಾಡಬೇಕು ಅನ್ನೋ ದೂರದೃಷ್ಟಿ ಇಟ್ಟುಕೊಂಡು ಆರ್ಯ ವಿಜ್ಞಾನ ಪಿ ಯು ಕಾಲೇಜ್ ಅಂತೇಳಿ ಒಂದು ಪ್ರಾರಂಭವನ್ನು ಈ ವರ್ಷದಿಂದ ನಾವು ಪ್ರಾರಂಭವನ್ನು ಮಾಡಿದ್ದೇವೆ. ಅದಕ್ಕೆ ವಿನೂತನವಾಗಿ ಕಟ್ಟಡ ಇರಬೇಕು, ಲ್ಯಾಬ್ ಲ್ಯಾಬ್ ಇರಬೇಕು, ಕ್ಲಾಸ್ ರೂಮ್ ಕೂಡ ಒಳ್ಳೆಯ ವಾತಾವರಣದಲ್ಲಿ ಇರಬೇಕು ಅಂತೇಳಿ ನಾವು ಈ ಎಲ್ ಬಿ ಎಸ್ ನಗರದಲ್ಲಿ ಆರ್ಯ ವಿಜ್ಞಾನ ಪಿ ಯು ಕಾಲೇಜ್ ಅಂತೇಳಿ ಈ ವರ್ಷದಿಂದ ಪ್ರಾರಂಭವನ್ನು ಮಾಡ್ತಾ ಇದ್ದೀವಿ. ಈ ನೂತನ ಕಟ್ಟಡವನ್ನು ಉದ್ಘಾಟನೆ ಮಾಡಬೇಕು ಅಂತೇಳಿ ನಮ್ಮ ಸಮಿತಿಯಲ್ಲಿ ತೀರ್ಮಾನವನ್ನು ತಗೊಂಡು, ನಮ್ಮ ಸಂಪ್ರದಾಯ ಪ್ರಕಾರ ಹೆಚ್ಚು ಜನರು ಶೃಂಗೇರಿಗೆ ಮಕ್ಕಳನ್ನ ಅಕ್ಷರಾಭ್ಯಾಸ ಮಾಡೋದಕ್ಕೆ ಹೋಗ್ತಾರೆ. ಅದೊಂಥರ ಆ, ಒಲವು, ಜನರಿಗೆ ಒಂದು ನಂಬಿಕೆ. ಇಲ್ಲಿ ಹೋದ್ರೆ ನಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಪಡೀತಾರೆ, ಅಕ್ಷರ ಒಂದು ಕಲಿತಾರೆ ಅಂತ ಹೇಳಿ ಒಂದು ನಂಬಿಕೆ ಇರ್ತಕ್ಕಂಥದ್ದು. ಅದರಿಂದಲೇ ಪ್ರತಿ ವರ್ಷ ರಾಜ್ಯದಿಂದ ಮತ್ತು ಆಂಧ್ರ, ತಮಿಳುನಾಡಿನಿಂದಲೂ ಕೂಡ ಶೃಂಗೇರಿಗೆ ತಮ್ಮ ಮಕ್ಕಳ ಪ್ರಥಮ ಅಕ್ಷರಾಭ್ಯಾಸವನ್ನು ಮಾಡೋದಕ್ಕೆ ಅಲ್ಲಿ ಕರ್ಕೊಂಡ್ಬರ್ತಾರೆ. ಆ ಒಂದು ತಿಂಗಳಲ್ಲಿ ಜೂನ್ ತಿಂಗಳಲ್ಲಿ, ಏಪ್ರಿಲ್, ಮೇ ಜೂನ್ ತಿಂಗಳಲ್ಲಿ ತುಂಬ ರಶ್ ಇರ್ತಕ್ಕಂಥ ಸಂದರ್ಭ ಶೃಂಗೇರಿಯಲ್ಲಿ. ಆ ಹಿನ್ನೆಲೆಯಲ್ಲಿ ನಾವು ಆರ್ಯ ಪಿ ಯು ಕಾಲೇಜಿನಲ್ಲಿ ಸೇರುವಂಥ ಮಕ್ಕಳ ಈ ದೇಶದ ಸತ್ಪ್ರಜೆಗಳಾಗಬೇಕು, ದೇಶಕ್ಕೆ ಆಸ್ತಿ ಆಗಬೇಕು ಅಂಥೇಳಿ ಅವ್ರಿಗೂ ಒಂದು ಒಳ್ಳೆಯ ಆಶೀರ್ವಾದ ಬೇಕು ಅಂಥೇಳಿ ನಾವು ಶೃಂಗೇರಿ ಜಗದ್ಗುರುಗಳನ್ನು ಪ್ರಾರ್ಥನೆ ಮಾಡಿದ್ವಿ. ನೀವು ಬಂದು ನಮ್ಮ ನೂತನ ಕಟ್ಟಡವನ್ನು ಉದ್ಘಾಟನೆ ಮಾಡಬೇಕು ಅಂಥೇಳಿ ಅವರು ಒಪ್ಪಿ ಆಶೀರ್ವಾದವನ್ನು ಮಾಡಿದ್ದಾರೆ. ಬರ್ತೀವಿ ನಾವು, ಕಟ್ಟಡವನ್ನು ಉದ್ಘಾಟನೆ, ಕಾಲೇಜಿನ ಕಟ್ಟಡವನ್ನು ಉದ್ಘಾಟನೆ ಮಾಡ್ತೀನಿ ಅಂತೇಳಿ ಒಪ್ಕೊಂಡಿರ್ತಕ್ಕಂಥದ್ದು ನಮಗೆ ಅತಿಯಾದ ಸಂತೋಷವನ್ನು ಉಂಟು ಮಾಡಿರ್ತಕ್ಕಂಥದ್ದು. ಅದೇ ಇಪ್ಪತ್ತಾರನೇ ತಾರೀಕು, ಇಪ್ಪತ್ನಾಲ್ಕು ಇಪ್ಪತ್ತೈದು ಶಿವಮೊಗ್ಗಕ್ಕೆ ಪ್ರವೇಶವನ್ನು ಗೃಹಪ್ರವೇಶವನ್ನು ಮಾಡ್ತಾರೆ. ಅದು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಪೂಜ್ಯರಿರ್ತಾರೆ. ಇಪ್ಪತ್ತಾರನೇ ತಾರೀಕು ಬೆಳಿಗ್ಗೆ ಬೆಳಿಗ್ಗೆ ಒಂಬತ್ತುವರೆಗೆ ನಮಗೆ ಅವಕಾಶವನ್ನು ಕೊಟ್ಟಿದ್ದಾರೆ, ಸಮಯಾವಕಾಶ ಕೊಟ್ಟಿದ್ದಾರೆ. ಶಂಕರ ಮಠದಿಂದ ನೇರವಾಗಿ ನಮ್ಮ ಕಾಲೇಜಿಗೆ ಬಂದು ಈ ಕಾಲೇಜನ್ನು ಉದ್ಘಾಟನೆಯನ್ನು ಮಾಡುವಂಥ ಇದು ಒಂದು ಅವಕಾಶ ಇರ್ತದೆ. ಅವರು ಬಂದಂಥ ಸಂದರ್ಭದಲ್ಲಿ ಉಷಾ ನರ್ಸಿಂಗ್ ಹೋಮಿಂದ ಏನು ಫ್ಲೈಓವರ್ ಇದೆ, ಅಲ್ಲಿಂದಲೂ ಕೂಡ ತಲೆತೋಟಗಳಿಂದ ಅವರನ್ನು ಸ್ವಾಗತ ಮಾಡುವಂಥ ಕಾಮನ ಬಿಲ್ಲುಗಳು ಮತ್ತು ಇಲ್ಲಿ ಎಂಟ್ರೆನ್ಸಲ್ಲಿ ಅವರನ್ನು ಪೂರ್ಣಕುಂಭದೊಂದಿಗೆ ಮತ್ತು ಮಂಗಳವಾದ್ಯದೊಂದಿಗೆ ಸ್ವಾಗತವನ್ನು ಮಾಡುವಂಥದ್ದು. ಮಕ್ಕಳೆಲ್ಲರೂ ಕೂಡ ಇರ್ತಾರೆ, ಶಾಲೆ ಮಕ್ಕಳು ಇರ್ತಾರೆ ಮತ್ತು ಇವರು ಇರ್ತಾರೆ, ನಮ್ಮ ಹೊಸದಾಗಿ ಸೇರಿರ್ತಕ್ಕಂಥ ಮಕ್ಕಳು ಇರ್ತಾರೆ, ಪೋಷಕರು ಇರ್ತಾರೆ, ಸಾರ್ವಜನಿಕರು ಕೂಡ ಬರ್ತಾರೆ, ನಮ್ಮ ಹಿತೈಷಿಗಳು ಕೂಡ ಇರ್ತಾರೆ. ಅವ್ರ ಜೊತೆಯಲ್ಲಿ ಈ ಒಂದು ನೂತನ ಕಟ್ಟಡವನ್ನು ಉದ್ಘಾಟನೆಯನ್ನು ಮಾಡಿ ಪೂಜ್ಯರಿಂದ ಆ ಉದ್ಘಾಟನೆಯನ್ನು ಆದ ನಂತರ ಮೇಲೆ ನಮ್ಮ ಕಚೇರಿಯಲ್ಲಿ ಸರಸ್ವತಿ ಪೂಜೆಯನ್ನು ಮಾಡಿ ಗುರುಗಳಿಂದ ಅಲ್ಲಿ ಧೂಳಿ ಪೂಜೆ ಅಂಥೇಳಿ, ಧೂಳಿ ಪಾದ ಪೂಜೆ ಅಂಥೇಳಿ ಅಲ್ಲಿ ಒಂದು ಅವಕಾಶ ಇರ್ತದೆ. ಅಲ್ಲಿ ಆ ಕೆಲಸವನ್ನು ಮುಗಿಸಿ ನಂತರ ಪಕ್ಕದಲ್ಲಿರ್ತಕ್ಕಂಥ ವಿಶಾಲವಾಗಿರ್ತಕ್ಕಂಥ ಆ ಒಂದು ಮೈದಾನದಲ್ಲಿ ಅವರು ಸಾರ್ವಜನಿಕವಾಗಿ ಕಾರ್ಯಕ್ರಮ ಇರುತ್ತೆ. ಅಲ್ಲಿ ನಮ್ಮ ಕಾಲೇಜಿನ ವತಿಯಿಂದ ಗುರುಗಳ ಆಶೀರ್ವಚನವನ್ನು ಕೂಡ ಸಾರ್ವಜನಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಇರ್ತದೆ. ಅಲ್ಲಿ ನಮ್ಮ ಏನು ನಡೆದು ಬಂದಿರತಕ್ಕಂಥ ಆರ್ ಪಿ ಯು ಕಾಲೇಜ್ ಉದ್ದೇಶ ಮತ್ತು ಏನು ನಾವು ವಿದ್ಯಾರ್ಥಿಗಳು ಕೊಡುವಂಥ ವ್ಯವಸ್ಥೆ ಎಲ್ಲವೂ ಕೂಡ ಪರಿಚಯವನ್ನು ಮಾಡಿಕೊಡುವಂಥದ್ದು ಕೂಡ ಇರ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಶಿವಮೊಗ್ಗದ ಧರ್ಮದರ್ಶಿಗಳಾಗಿರ್ತಕ್ಕಂಥ ಡಾಕ್ಟರ್ ನಾರಾಯಣವರು ಕೂಡ, ಧರ್ಮಾಧಿಕಾರಿ ನಾರಾಯಣ ಕೂಡ ಇರ್ತಾರೆ ಮತ್ತು ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಚೆನ್ನಿ ಚನ್ನಬಸಪ್ಪನವರು ಕೂಡ ಇರ್ತಾರೆ. ಮತ್ತು ಅದೇ ರೀತಿ ನಮ್ಮ ವಿಧಾನ ಪರಿಷತ್ನ ಸದಸ್ಯರು ಸಹ್ಯಾದ್ರಿ ಇಂಜಿನಿಯರಿಂಗ್ ಕಾಲೇಜಿನ ಅಧ್ಯಕ್ಷರು ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ಬಂಡೆ ಅವರು ಕೂಡ ಉಪಸ್ಥಿತರಿರ್ತಾರೆ. ಮತ್ತು ನಮ್ಮ ನಿರ್ದೇಶಕರು, ನಮ್ಮ ಸಮಿತಿಯ ಎಲ್ಲ ಅಧ್ಯಕ್ಷರು ಮತ್ತು ಸಮಿತಿಯ ಎಲ್ಲ ನಿರ್ದೇಶಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇರ್ತಾರೆ. ಒಟ್ಟಿನಲ್ಲಿ ಈ ಒಂದು ಆರ್ಯ ಪಿ ಯು ಕಾಲೇಜಿನ ಬಹಳ ಸಂತೋಷದಿಂದ ನಮ್ಮ ಜಗದ್ಗುರು ಶೃಂಗೇರಿ ಜಗದ್ಗುರು ವಿಧುಶೇಖರ ಭಾರತಿಯವರ ಅಮೃತದ ಹಸ್ತದಿಂದ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಒಳ್ಳೆಯ ಹೆಜ್ಜೆ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಮಾಡ್ತಾ ಇದ್ದೀವಿ. ನೀವು ಕೂಡ ಬಹಳ ಸಹಕಾರವನ್ನು, ನಿಮ್ಮ ಸಹಕಾರ ಬಹಳ ಮುಖ್ಯ. ನಾವು ಯಾವುದೇ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಲಾಭಕ್ಕಾಗಿದ್ದಾಗ ಕೂಡ ಪತ್ರಕರ್ತರು ಕೂಡ ನಮಗೆ ಎಲ್ಲ ರೀತಿಯಿಂದ ಪ್ರೀತಿಯಿಂದ ಆ ಸಹಕಾರವನ್ನು ಕೊಟ್ಟಿರ್ತಕ್ಕಂಥದ್ದು ನಾವು ಮರೆಯೋಕ್ಕಾಗೋದಿಲ್ಲ. ಈ ಆರ್ಯ ಪಿ ಯು ಕಾಲೇಜ್ ಪ್ರಾರಂಭ ಆದಾಗೂ ಕೂಡ ಹೆಚ್ಚು ಪ್ರೋತ್ಸಾಹವನ್ನು ಕೊಟ್ಟಿರ್ತಕ್ಕಂಥ ನಿಮಗೂ ಕೂಡ ವಿಶೇಷವಾಗಿ ಆಮಂತ್ರಣವನ್ನು ಮಾಡ್ತಾ ಧನ್ಯವಾದ ಕೂಡ ಹೇಳುವಂಥ ವಿಧುಶೇಖರ ಭಾರತಿ ಜಗದ್ಗುರುಗಳಿಂದ ಆ, ಒಂದೇನು ಪ್ರಾರಂಭ ಮಾಡ್ತಾ ಇದ್ದೀವಿ, ಅದು ತುಂಬ ಯಶಸ್ಸನ್ನಾಗಲಿ. ಯಾಕೆಂತ ಹೇಳಿದ್ರೆ ನಮ್ಮ ಮಕ್ಕಳು ಇಡೀ ಶಿವಮೊಗ್ಗದಿಂದ ಮಂಗಳೂರು, ಬೆಂಗಳೂರು ಈ ರೀತಿಯ ಆ, ಉನ್ನತ ಏನು ನೀಟು, ಜೆ ಇಗೆ, I I ಟಿಗೆ ಅಭ್ಯಾಸಕ್ಕೆ, ಟ್ರೈನಿಂಗಿಗೆ ಅಲ್ಲಿ ಹೋಗಿ ಸೇರ್ತಾರೆ. ಅದನ್ನು ಅಲ್ಲೇ ಶಿವಮೊಗ್ಗದಲ್ಲೇ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಆ, ಪ್ರಾರಂಭವನ್ನು ಮಾಡಿದ್ದೀವಿ. ಖಂಡಿತವಾಗೂ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಇಲ್ಲಿಂದಲೂ ಕೂಡ ಡಾಕ್ಟರ್ಗಳು ಹೆಚ್ಚೆಚ್ಚು ಸರ್ಕಾರಿ ಆಯ್ಕೆ ಆಗಬೇಕು ಮತ್ತು ಜೆ ಇ ಹೋಗಬೇಕು, ಜೊತೆಯಲ್ಲಿ I I ಟಿಗೂ ಅಂತ ಉನ್ನತ ವ್ಯಾಸಂಗಕ್ಕೂ ಕೂಡ ಹೋಗಬೇಕು ಅಂತೇಳಿ ನಮ್ಮ ದೂರದ ಆ, ಆಲೋಚನೆ ಇದೆ. ಅದರ ನಿಟ್ಟಿನಲ್ಲಿ ಯಶಸ್ವಿಯನ್ನು ಆಗ್ತೀವಿ.